ಎಂದಿನಂತೆ ಭೀಮನಿಗೆ ಒಂದು fan following craze next level ಇರ್ತಾರೆ. ಯಾವಾಗಲೂ ಕೂಡ ಅಷ್ಟೇ, ಯಾವಾಗಲೂ ಪ್ರತಿಯೊಬ್ಬರು ಕೂಡ ಕೇಳೋದು Bhima ಹೇಗಿದ್ದಾನೆ, Abhimanyu ಹೇಗಿದ್ದಾನೆ ಅಂತ. ಸೊ ಒಂದು Bhima ಒಂದು ಸ್ಥಾನವನ್ನು ಆ ರೀತಿ ಪಡ್ಕೊಂಡಿದ್ದಾನೆ, ಆ ರೀತಿಯ ಒಂದು ನೇಮನ ಕರ್ನಾಟಕದಲ್ಲಿ ಪಡ್ಕೊಂಡಿದ್ದಾನೆ. ಕೇವಲ ಒಂದು ಇಪ್ಪತ್ನಾಲ್ಕು ವರ್ಷಕ್ಕೆ ಯಾವೊಂದು ಫಿಸಿಕ್, ಯಾವೊಂದು ಹೈಟ್ ಇದ್ದಾನೆ ನೋಡಿ. ನಿಜಕ್ಕೂ ಕೂಡ ಮಹೇಂದ್ರನಿಗಿಂತ ತೂಕ ಜಾಸ್ತಿ ಒಂದು Bhima ಇದೇ ಒಂದು ವಯಸ್ಸಿನಲ್ಲಿ, ಅಂದರೆ ಒಂದು ಈ ಒಂದು ಏಜಲ್ಲಿ ಅಂದರೆ ಇಪ್ಪತ್ನಾಲ್ಕು ವರ್ಷಕ್ಕೆ ನಾಲ್ಕು ಸಾವಿರ ಕೆ ಜಿ ತೂಗ್ತಾನೆ Bhima. ನಿಜಕ್ಕೂ ಕೂಡ ಸೂಪರ್ ಅಲ್ವಾ. ಭೀಮನಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ. ಆತನ ಒಂದು ಹೈಟ್ ಆಗಿರ್ಬೋದು, ಆತನ ಒಂದು ಪರ್ಸನಾಲಿಟಿಯಿಂದನೇ ಆತ ಫೇಮಸ್. ಜೊತೆಗೆ ಒಂದು ದಂತ ಇದೆಯಲ್ಲ, ಅದು ತುಂಬ ಅಂದರೆ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಆ ಒಂದು ಉದ್ದ ದಂತನಿಗೆ ದಂತಗೋಸ್ಕರನೇ ಅಭಿಮಾನಿಗಳು ತುಂಬಾ ಇಷ್ಟಪಡ್ತಾರೆ. ಜೊತೆಗೆ ಟ್ರೈನಿಂಗನ್ನು ಕೊಟ್ಟಿದ್ದಾರಲ್ಲ ಗುಂಡಣ್ಣ ಮತ್ತು ನಂಜುಂಡಣ್ಣ ಅಂತ, ಸೊ ಅವರೇ ಒಂದು ಇಷ್ಟು ಚೆನ್ನಾಗಿ Bhima ಕಾಣಿಸೋಕ್ಕೆ ಸಾಧ್ಯ ಅಂದರೆ ಅವರ ಒಂದು ಪ್ರಮುಖ ಪಾತ್ರ ಕೂಡ ಇರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ. ಬೆಳಗ್ಗೆ ಆದರೆ ಒಂದು ಸ್ನಾನ ಆಗಿರ್ಬೋದು, ನಂತರ ಒಂದು ಹರಳೆಣ್ಣೆ ಹಚ್ತಾರೆ ತಲೆಗೆ ಮತ್ತು ಕಾಲ್ಗಳಿಗೆ, ನಂತರ ಮಸಾಜ್ ಮಾಡ್ತಾರೆ. ಸೊ ಈ ರೀತಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕ್ಯಾಂಪ್ನಲ್ಲಿ ನೋಡ್ಕೋತಾರೆ. ಜೊತೆಗೆ ಬೇರೆ ಕಡೆ ಅಷ್ಟೇ, ಕಾರ್ಯಾಚರಣೆಗೆ ಹೋದರೂ ಕೂಡ ಅಷ್ಟೇ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ, ಫೀಡಿಂಗ್ ಮಾಡ್ತಾರೆ. ಇವರು ಊಟ ತಿಂಡಿ ಕರೆಕ್ಟ್ ಟೈಮ್ಗೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಆನೆಗಳಿಗೆ ಮಾತ್ರ ಕರೆಕ್ಟ್ ಟೈಮ್ಗೆ ಊಟ ತಿಂಡಿಯನ್ನು ಕೊಡ್ತಾರೆ. ಜೊತೆಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಈ ಒಂದು ಬೇಸಿಗೆ ಕಾಲದಲ್ಲಿ ನೀರಿನ ವ್ಯವಸ್ಥೆ ತುಂಬಾ ಅವಶ್ಯಕತೆ ಇರುತ್ತೆ, ಅದು ಕೂಡ ಒದಗಿಸ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ. ಗುಂಡಣ್ಣ ಅವರು ನೋಡೋಕ್ಕೆ ಅವ್ರು ಸ್ವಲ್ಪ ಕುಳ್ಳಗಿರ್ಬೋದು, ಆದರೆ ಒಂದು ದೊಡ್ಡ ಆನೆ ದೈತ್ಯನ ಯಾವ ರೀತಿ ಪಳಗಿಸಿದ್ದಾರೆ ನೋಡಿ. ಅವರಿಗೆ ತುಂಬ ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ. Bhima.